ರೌಡಿಗಳಿಗೆ DYSP ದಿನಕರ್ ಬಾಲ ಬಿಚ್ಚದಂತೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಚಿತ್ರದುರ್ಗದ ಪೊಲೀಸ್ ಕವಾಯತು ಮೈದಾನದಲ್ಲಿ ರೌಡಿಗಳ ಪರೇಡ್ ನಡೆಸಿದ ವೇಳೆ DYSP ದಿನಕರ್ ಅವರು ಮಾತನಾಡಿದ್ದಾರೆ. ಇನ್ನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದರೆ ಸುಮ್ಮನೆ ಬಿಡಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಗಡಿ ಪ್ರದೇಶದಲ್ಲಿ ಯುದ್ಧ ನಡೆಯುತ್ತಿದೆ, ನೀವೇನಾದರೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದರೆ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಎಂದು DYSP ದಿನಕರ್ ಅವರು ರೌಡಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮೈದಾನದಲ್ಲಿ ರೌಡಿಗಳ ಪರೇಡ್ ನಡೆಸಿ ಅವರು ಮಾತನಾಡಿದ್ದಾರೆ. ಇನ್ನು ನಮ್ಮ ಇಲಾಖೆಯಿಂದ ನಿಮಗೆ ಲಾಸ್ಟ್ ವಾರ್ನಿಂಗ್ ಕೊಡಲಾಗಿದೆ, ಅದು ಬಿಟ್ಟು ಬಾಲ ಬಿಚ್ಚೋದು ಮಾಡಿದರೆ ಮತ್ತೆ ಪರಿಣಾಮ ಬೇರೆ ರೀತಿ ಇರುತ್ತದೆ, ಕರೆಕ್ಟಾಗಿ ಇರ್ತೀರ ಎಂದು ರೌಡಿಗಳಿಗೆ ಆವಾಜ್ ಹಾಕಿದ್ದಾರೆ.
ಹ್ಞೂ ಹ್ಞೂ ನೀನು ಅವ್ರು ನಿಮ್ಗೆ ಸಿಗ್ತಾ ಇರ್ತಾರಾ? ನೀವು ಅವರು ಏನಾರ ಮಾತಾಡ್ಕೊಂತೀರೇನು? ಮಾತಾಡ್ಕೊಂಡು ಏನಾರ ಅದು ಇದು ಮಾಡ್ತಿದ್ದೀರಾ? ಏನೂ ಮಾಡೋದಕ್ಕೆ ಅವಕಾಶ ಇಲ್ಲ ಈಗ, ಆಯಿತಾ? ನೀವೆಲ್ಲರೂ ನಮ್ಮ ಪೊಲೀಸರು ನಿಮ್ಮನ್ನೆಲ್ಲ ವಾಚ್ ಮಾಡ್ತಿದ್ದಾರೆ, ಆಯಿತಾ? ನೀವೇನು ಮಾಡ್ತಿದ್ದೀರಾ, ಏನು ಕತೆ ಎಲ್ಲ ಗೊತ್ತಾಗುತ್ತೆ ನಮಗೆ. ಅವ್ನು ಲಾಸ್ಟ್ ನಿಮ್ದೇನು ಕೇಸಾ? ಹಾಂ, ನಿಮ್ದು ಇದೇ ಕೇಸಾ? ಒಳ್ಳೆ ರೀತಿ ನಡ್ಕೊತಾ ಇದ್ದೀರಾ, ಹೆಂಗೆ ಕತೆ? ಯಾವುದೂ ಇಲ್ಲ, ಗಲಾಟೆ ಗದ್ದಲ ಇಲ್ಲ. ಈಗ ಕೋರ್ಟ್ ಕರೆಕ್ಟ್ ಅಟೆಂಡ್ ಆಗ್ತಿದ್ದಾ? ಹಾಂ, ಹೋಗ್ತಾ ಇದೆ ಕೋರ್ಟ್ಗೆ? ಆಟೋ ಓಡಿಸ್ತೀವಿ ಎಲ್ಲಿ, ಯಾವ ಏರಿಯಾದಲ್ಲಿ? ಹಾಂ, ಒಳ್ಳೆ ಥರ ಒಳ್ಳೆ ರೀತಿಲಿ ಇದೆ ನೀನು, ಒಳ್ಳೆ ರೀತಿಲಿ ಏನಪ್ಪ ಕರೆಕ್ಟಾಗಿದ್ದ ಸರೋಯ್ತು, ಆಯಿತಾ? ಇದರಲ್ಲಿ ಯುದ್ಧ ನಡೀತಾ ಇದೆ. ನೀವು ಇಲ್ಲೇನಾರ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗು ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ. ಎಲ್ಲ ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು, ಒಳ್ಳೆ ರೀತಿ ಜೀವನ ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಮತ್ತೆ ನಿಮ್ಮ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು, ಬಾಲ ಬಿಚ್ಚೋದು ಇವೆಲ್ಲ ಮಾಡ್ತು ಅಂದರೆ ಮತ್ತೆ ಪರಿಣಾಮ ಬೇರೆ ರೀತಿ ಇರುತ್ತೆ. ಎಲ್ಲ ಏನು ಕರೆಕ್ಟಾಗಿ ಇರ್ತೀರಾ? ಹ್ಞೂ, ಏನು ಬರೀ ಕೆಲವರು ಮಾತ್ರ ಹೇಳ್ತೀರಾ? ಕರೆಕ್ಟಾಗಿ ಇರ್ತೀರಾ ಇಲ್ಲ? ಆಯ್ತು, ಹುಷಾರಾಗಿ ಮನೆಗೆ ಹೋಗ್ರಿ.